ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ರಡ್ಡ್ ಆಜಿ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಪದಿನೆನ್ಮ ಒಂಜಿ ರಡ್ಡ್ ಸಾವಿರ. ಮಧುಬನ. ಬ್ರಹ್ಮಬಾಬನ ಸಮಾನ ತ್ಯಾಗ ತಪಸ್ಸು ಅಂಚನೆ ಸೇವೆದ ಪ್ರಕಂಪನ ವಿಶ್ವಡು ಹರಡಲಿ. ಇನಿ ಸಮರ್ಥ ಬಾಪ್ತಾದ ತಮ್ಮ ಸಮರ್ಥ ಜೋಕ್ಲೆನ್ ತೂವೊಂದುಲ್ಲೆರ್. ಇನಿತ ದಿನ ಸ್ಮೃತಿ ದಿವಸ ಅಂಚನೆ ಸಮರ್ಥ ದಿವಸವಾದುಂಡು. ಇನಿತ ದಿನ ಜೋಕ್ಲೆಗ್ ಸರ್ವಶಕ್ತಿನ ವಿಲ್ ಮಲ್ತುದು ಕೊರ್ಪುನಂಚಿನ ದಿನವಾದುಂಡು. ಪ್ರಪಂಚಡು ಮಸ್ತ್ ಪ್ರಕಾರದ ವಿಲ್ ಉಪ್ಪುಂಡು ಆಂಡ ಬ್ರಹ್ಮ ಬಾಬಾ ಬಾಬರ್ದು ಪ್ರಾಪ್ತಿಯಾಪುನಂಚಿನ ಸರ್ವಶಕ್ತಿನ ಜೋಕ್ಲೆಗ್ ವಿಲ್ ಮಲ್ತೆರ್. ಇಂಚಿನ ಅಲೌಕಿಕ ವಿಲ್ ಬೇತೆ ಏರ್ಲ ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ಬ್ರಹ್ಮ ಬಾಬನ ಸಾಕಾರಡು ನಿಮಿತ್ತಾದ್ ಮಲ್ತೆರ್. ಅಂಚನೆ ಬ್ರಹ್ಮ ಬಾಬಾ ಜೋಕ್ಲೆಗ್ ನಿಮಿತ್ತ ಭಾವದ ವರದಾನನು ಕೊರ್ದು ವಿಲ್ ಮಲ್ತೆರ್. ಈ ವಿಲ್ ಜೋಕ್ಲೆಡ ಸಹಜವಾದ ಶಕ್ತಿದ ಅನುಭೂತಿನ ಮಲ್ಪೌಂಡು ಮಲ್ಪೊಂದುಪ್ಪುಂಡು. ಒಂಜಾದುಂಡು ತಮ್ಮ ಪುರುಷಾರ್ಥದ ಶಕ್ತಿಲು. ಅಂಚನೆ ಇಂದು ಆದುಂಡು ಪರಮಾತ್ಮ ವಿಲ್ದ ಮೂಲಕ ಶಕ್ತಿದ ಪ್ರಾಪ್ತಿ. ಇಂದು ಪ್ರಭುವಿನ ಕೊಡುಗೆಯಾದುಂಡು, ಪ್ರಭುವಿನ ವರದಾನ ಆದುಂಡು. ಈ ಪ್ರಭು ವರದಾನನೇ ನಡತೊಂದುಂಡು. ವರದಾನಡು ಪುರುಷಾರ್ಥದ ಪರಿಶ್ರಮ ಅತ್ತು ಆಂಡ ಸಹಜ ಅಂಚನೆ ಸ್ವತಃ ನಿಮಿತ್ತ ಆದ್ ಮಲ್ತುದು ನಡತೊಂದುಪ್ಪುಂಡು. ಎದುರುಡು ಒಂತೆ ಒರಿಯೊಂದುಂಡು, ಎದುರುಡು ಒಂತೆ ಒರಿದೆರು. ಆಂಡ ಬಾಪ್ತಾದನ ಮೂಲಕ ವಿಶೇಷ ಬ್ರಹ್ಮ ಬಾಬನ ಮೂಲಕ ವಿಶೇಷ ಜೋಕುಲೆಗ್ ಈ will power ಪ್ರಾಪ್ತಿಯಾದುಂಡು. ಅಂಚನೆ ಬಾಪ್ತಾದ ಸಹ ತೂಪೆರು ವಾ ಜೋಕುಲೆಗ್ ಬಾಪ್ತಾದ ವಿಲ್ ಮಲ್ತೆರು. ಆ ಮಾತ ಜೋಕುಲು ಪಂಡ ಆದಿರತ್ನಲು ಅಂಚನೆ ಸೇವೆದ ನಿಮಿತ್ತ ಜೋಕುಲು ಪ್ರಾಪ್ತಿಯೈನ ಶಕ್ತಿನ ಎಡ್ಡೆ ಕಾರ್ಯಡು ಉಪಯೋಗ ಮಲ್ತೆರು. ಅಂಚನೆ ಆ ವಿಲ್ ಕಾರಣ ಇನಿ ಈ ಬ್ರಾಹ್ಮಣ ಪರಿವಾರ ದಿನ ಪ್ರತಿದಿನ ವೃದ್ಧಿ ಆವೊಂದೇ ಪೋಪುಂಡು. ಜೋಕುಲ್ನ ವಿಶೇಷತೆದ ಕಾರಣ ವೃದ್ಧಿ ಆವೊಡಿತ್ತುಂಡು ಅಂಚನೆ ಆವೊಂದೇ ಉಂಡು. ಬಾಪ್ತಾದ ತೂಂಡಲ ನಿಮಿತ್ತ ಆಪುನ ಅಂಚನೆ ಜೊತೆ ಕೊರ್ಪುನಂಚಿನ ರಡ್ಡ್ ಪ್ರಕಾರದ ಜೋಕ್ಲೆಡ ರಡ್ಡ್ ವಿಶೇಷತೆಲು ಮಸ್ತ್ ಎಡ್ಡೆ ಆದುಂಡು. ಸುರೂತ ವಿಶೇಷತೆ ಸ್ಥಾಪನೆದ ಆದಿರತ್ನ ಆದುಪ್ಪಡು ಅತ್ತಂಡ ಸೇವೆದ ರತ್ನ ಆದುಪ್ಪಡು. ರಡ್ಡ್ ಜನತರ ಸಂಘಟನೆದ ಒಗ್ಗಟ್ಟು ಮಸ್ತ್ ಮಸ್ತ್ ಎಡ್ಡೆ ಇತ್ತುಂಡು. ಏರಡಲ ಸಹ ದಯೆಗ್ ಎಂಚಿನ ಎಂಚ ಇಂಚಿನ ಸಂಕಲ್ಪ ಮಾತ್ರಲ ಸಹ ಇಜ್ಜಾಂಡ್. ರಡ್ಡನೆ ವಿಶೇಷತೆ ಒರಿ ಪಂಡೆರು ನನೊರಿ ಐನ್ ಒತ್ತೊಂಡೆರು. ಇಂದು ಹೆಚ್ಚ ಶಕ್ತಿದ ವಿಲ್ದ ವಾಯುಮಂಡಲಡು ವಿಶೇಷತೆ ಇತ್ತುಂಡು. ಆಯ್ನೆರ್ದವರ ಸರ್ವ ನಿಮಿತ್ತಾಪನಂಚಿನ ಆತ್ಮಲೆಗ್ ಬಾಪ್ತಾದ ಅತ್ತಂಡ ಬಾಬಾ ಬಾಬನೇ ತೋಜೊಂದುಪ್ಪೆರು. ಬಾಬಾ ಇಂಚಿನ ಸಮಯಡು ನಿಮಿತ್ತಾಪನಂಚಿನ ಜೋಕುಲೆಗ್ ಹೃದಯದ ಪ್ರೀತಿ ಕೊರೊಂದುಲ್ಲೆರು. ಬಾಬಾನ ಚಮತ್ಕಾರ ಅಂತ ಉಂಡು ಆಂಡ ಜೋಕುಲ್ನ ಚಮತ್ಕಾರಲ ಸಹ ಕಡಿಮೆ ದಾಲಜ್ಜಿ. ಅಂಚನೆ ಸಮಯದ ಸಂಘಟನೆ ಒಗ್ಗಟ್ಟು ಎಂಕುಲು ಮಾತೆರ್ಲ ಒಂಜಾದುಲ್ಲ ಇನಿಲ ಸಹ ಸೇವೆಡ್ ವೃದ್ಧಿ ಮಲ್ತೊಂದುಲ್ಲ ಪನ್ಲೆ.
ನಿಮಿತ್ತ ಆಪುನಂಚಿನ ಜೋಕುಲ್ನ ಫೌಂಡೇಶನ್ ಪಕ್ಕಾ ಇತ್ತುಂಡತ್ತೆ. ಜೋಕುಲು ನಾಲ್ ಕಡೆರ್ದ್ ಪ್ರೀತಿದ ಮಾಲೆನ್ ಪಾಡ್ಯೆರ್. ಅಂಚೆನೆ ಬಾಬಾ ಜೋಕುಲ್ನ ಚಮತ್ಕಾರದ ಗುಣ ಗಾಯನ ಮಲ್ತೆರ್. ಈತ್ ಸಮಯ ನಡಪುವ ಪಂದ್ ಯೋಚನೆ ಮಲ್ತುದರೆ. ಏತ್ ಸಮಯ ಆಂಡ್ ಮಾತೆರ್ನಲ ಮೋನೆರ್ದ್ ಹೃದಯರ್ದ್ ಇಂದುವೇ ಪಿದಯಿ ಬರ್ಪುಂಡು. ಇತ್ತೆ ಪಿದಡೊಡು ಇತ್ತೆ ಪಿದಡೊಡು. ಆಂಡ ಬಾಪ್ದಾದ ತೆರಿದೆರ್ ನಲ್ಲ ಅವ್ಯಕ್ತ ರೂಪದ ಸೇವೆ ನಡಪುಂಡು. ಸಾಕಾರಡು ಈತ್ ಮಲ್ಲ ಹಾಲ್ ತಯಾರಾದುಂಡ ಅತ್ತಂಡ ತಯಾರು ಮಲ್ತುದರ. ಬಾಪ್ದಾದನ ಮಸ್ತ್ ಪ್ರಿಯ ಡಬಲ್ ವಿದೇಶಿಯರು ಬೈದೆರೆ. ವಿಶೇಷವಾದ ಡಬಲ್ ವಿದೇಶಿಯರ್ನ ಅವ್ಯಕ್ತ ಪಾಲನೆದ ಮೂಲಕ ಜನ್ಮ ಆವಡೆ ಆಪುಂಡು. ಈತ್ ಮಾತ ಜೋಕುಲು ಬರೋಡ ಬರೋಡಿತ್ತುಂಡು. ಆಯ್ನೆಡ್ದವರ ಬ್ರಹ್ಮ ಬಾಬಾ ತನ್ನ ಸಾಕಾರ ಶರೀರವನ್ನು ಬುಡೋಡಾದ್ ಬಂತನು. ಡಬಲ್ ವಿದೇಶಿಯರಿಗೆ ನಶೆ ಉಂಡೆ. ಎಂಕುಲು ಅವ್ಯಕ್ತ ಪಾಲನೆದ ಪಾತ್ರಧಾರಿಯಾದುಲ್ಲ. ಬ್ರಹ್ಮ ಬಾಬನ ತ್ಯಾಗ ಡ್ರಾಮಡು ವಿಶೇಷವಾದ ನೋಂದಣಿಯಾದುಂಡು. ಆದಿರ್ದು ಬ್ರಹ್ಮ ಬಾಬನ ತ್ಯಾಗ ಅಂಚೆನೆ ನಿಕುಲು ಜೋಕುಲ್ನ ಭಾಗ್ಯ ನೋಂದಣಿಯಾದುಂಡು. ಮಾತೆರ್ದಲ ಸುರುತ್ತ ನಂಬರ್ದ ತ್ಯಾಗದ ಉದಾಹರಣೆ ಬ್ರಹ್ಮ ಬಾಬಾ ಆಯೆರ್. ಮಾತೆಲ ಪ್ರಾಪ್ತಿಯಾದಿತ್ತುಂಡಲ ಸಹ ತ್ಯಾಗ ಮಲ್ಪುನವು ಇಂದೆಕ್ ತ್ಯಾಗ ಪಂದ್ ಪನೊಡಾಪುಂಡು. ಸಮಯದ ಅನುಸಾರ ಸಮಸ್ಯೆದ ಅನುಸಾರ ತ್ಯಾಗ ಶ್ರೇಷ್ಠ ತ್ಯಾಗ ಅತ್ತು. ಆದಿರ್ದು ತೂಲೆ ತನು ಮನ ಧನ ಸಂಬಂಧ ಸರ್ವ ಪ್ರಾಪ್ತಿಲು ಇತ್ತುಂಡಲ ಸಹ ತ್ಯಾಗ ಮಲ್ತೆರು. ಶರೀರನ್ ತ್ಯಾಗ ಮಲ್ತೆರು. ಮಾತ ಸಾಧನಗಳು ಇತ್ತುಂಡಲ ಸಹ ಸ್ವಯಂ ಪರತ್ತೆಟ್ಟೆ ಇತ್ತೆರು. ಸಾಧನದ ಶುರುವಾದ ಬುಡ್ತಿ ಬುಡ್ತುಂಡು. ಮಾತ ಇತ್ತುಂಡಲ ಸಹ ಸಾಧನಡು ನಿರಂತರವಾದಿತ್ತೆರು. ಪಂಡ ಸಾಧನೆಡ್ ನಿರಂತರವಾದಿತ್ತೆರು. ಈ ಬ್ರಹ್ಮ ಬಾಬಾ ತಪಸ್ಸು ನಿಕುಲು ಮಾತ ಜೋಕುಲ್ನ ಭಾಗ್ಯವನ್ನು ಮಲ್ತುದು ಪೋಯೆರು. ಡ್ರಾಮಾ ಅನುಸಾರ ಇಂಚಿನ ತ್ಯಾಗದ ಉದಾಹರಣೆ ರೂಪಡು ಬ್ರಹ್ಮನೇ ಆಂಡಲ ಅಂಚನೆ ಇಂದುವೇ ತ್ಯಾಗದು ಸಂಕಲ್ಪ ಶಕ್ತಿದ ಸೇವೆದ ವಿಶೇಷ ಪಾತ್ರವನ್ನು ಮಲ್ತೆರು. ಒಯ್ದು ಪೊಸ ಪೊಸ ಜೋಕುಲು ಸಂಕಲ್ಪ ಶಕ್ತಿ ತೀವ್ರ ವೇಗದ ವೃದ್ಧಿದ ಪ್ರಾಪ್ತಿ ಮಲ್ತೊಂದುಲ್ಲೆರ್. ಅಂಚಂದು ತೆರಿನೆ ಬ್ರಹ್ಮನ ತ್ಯಾಗದ ಕಥೆ. ಬ್ರಹ್ಮನ ತಪಸ್ಸುದ ಫಲ ನಿಕುಲು ಜೋಕುಲೆಗ್ ತಿಕ್ಕುದುಂಡು. ತಪಸ್ಸುದ ಪ್ರಭಾವ ಆ ಮಧುಬನದ ಭೂಮಿಡ್ ಸಮಾವೇಶವಾದುಂಡು. ಜೊತೆಟ್ ಜೋಕುಲು ಉಲ್ಲೆರ್. ಜೋಕುಲ್ನ ತಪಸ್ಸು ಸಹ ಉಂಡು. ಆಂಡ ನಿಮಿತ್ತ ಅಂತೂ ಬ್ರಹ್ಮ ಬಾಬಾ ಪಂದೇ ಪನ್ಪ. ಏರ್ ಮಾತ ಮಧುಬನ ತಪಸ್ವಿ ಭೂಮಿಡ್ ಬರ್ಪೆರ್ ಅಪಗ ಬ್ರಾಹ್ಮಣ ಜೋಕುಲ ಸಹ ಅನುಭವ ಮಲ್ಪುವೆರ್. ಮುಲ್ಪದ ವಾಯುಮಂಡಲ ಮುಲ್ಪದ ಪ್ರಕಂಪನಲು ಸಹಜ ಯೋಗಿಯಾದ್ ಮಲ್ತು ಬುಡ್ಪುಂಡು. ಯೋಗನು ಜೋಡಣೆ ಮಲ್ಪುನ ಪರಿಶ್ರಮ ಇಜ್ಜಿ, ಸಹಜವಾದ ಯೋಗ ಜೋಡಣೆ ಆಪುಂಡು. ಬೊಕ್ಕ ಬೇತೆ ಒವ್ವೆ ಆತ್ಮಲು ಬರ್ಪೆರ್ ಪಂಡ ಅಕುಲು ಎಂಚಿನಾಂಡಲ ಒಂಜಿ ಅನುಭವನು ಮಲ್ತದೇ ಪೋಪೆರ್. ಜ್ಞಾನವನ್ನು ತೆರಿಯಂದೆ ಇತ್ತುಂಡಲ ಸಹ ಅಲೌಕಿಕ ಪ್ರೀತಿ ಅಂಚನೆ ಶಾಂತಿದ ಅನುಭವ ಮಲ್ತುದು ಪೋಪೆರ್. ಒವ್ವಾಂಡಲ ಒಂಜಿ ಪರಿವರ್ತನೆದ ಸಂಕಲ್ಪನು ಮಲ್ತುದು ಪೋಪೆರ್. ಇಂದು ಆದುಂಡು ಬ್ರಹ್ಮ ಅಂಚನೆ ಬ್ರಾಹ್ಮಣ ಜೋಕುಲ್ನ ತಪಸ್ವಿ ಪ್ರಭಾವ. ಜೊತೆಟ್ ಸೇವೆದ ವಿಧಿ ಭಿನ್ನ ಭಿನ್ನ ಪ್ರಕಾರದ ಸೇವೆಲು ಜೋಕ್ಲೆರ್ದ್ ಪ್ರಾಕ್ಟಿಕಲ್ಡ್ ಮಲ್ಪದ್ ತೋಜಿಪಾಯೆರ್.
ಅವ್ವೇ ವಿಧಿನ್ ಇತ್ತೆ ವಿಸ್ತಾರೊಡು ಕನಪರ್. ಅಂಚಂದ್ ಎಂಚ ಬ್ರಹ್ಮ ಬಾಬನ ತ್ಯಾಗ ತಪಸ್ಸು ಸೇವೆದ ಫಲ ನಿಕುಲು ಜೋಕುಲೆಗ್ ತಿಕ್ಕುಂಡು. ಇಂದುವೇ ರೀತಿ ಪ್ರತಿಯೊಂಜಿ ಬಾಲೆ ತಮ್ಮ ತ್ಯಾಗ ತಪಸ್ಸು ಅಂಚನೆ ಸೇವೆದ ಪ್ರಕಂಪನನ್ ವಿಶ್ವಡ್ ಪರಡೊಡು. ಎಂಚ ವಿಜ್ಞಾನದ ಬಲ ತನ್ನ ಪ್ರಭಾವವನ್ನು ಪ್ರತ್ಯಕ್ಷ ರೂಪೊಡು ತೋಜಿಪಾವೊಂದುಂಡು. ಅವೇ ರೀತಿ ವಿಜ್ಞಾನದ ರಚಯಿತ ಶಾಂತಿದ ಬಲವಾದುಂಡು. ಶಾಂತಿದ ಬಲವನ್ನು ಇತ್ತೆ ಪ್ರತ್ಯಕ್ಷವಾದ್ ತೋಜಿಪಾವುನ ಸಮಯವಾದುಂಡು. ಶಾಂತಿದ ಬಲದ ಪ್ರಕಂಪನಲು ತೀವ್ರ ಗತಿರ್ದ್ ಪರಡುನ ಸಾಧನವಾದುಂಡು. ಮನಸ್ಸು ಬುದ್ಧಿದ ಏಕಾಗ್ರತೆ ಈ ಏಕಾಗ್ರತೆದ ಅಭ್ಯಾಸವನ್ನು ಜಾಸ್ತಿ ಮಲ್ಪೊಡು. ಏಕಾಗ್ರತೆದ ಶಕ್ತಿರ್ದೆ ವಾಯುಮಂಡಲವನ್ನು ತಯಾರು ಮಲ್ಪೆರೆ ಸಾಧ್ಯ. ಏರುಪೇರುದ ಕಾರಣ ಶಕ್ತಿಶಾಲಿ ಪ್ರಕಂಪನವನ್ನು ಪರಡೆರೆ ಸಾಧ್ಯ ಇಜ್ಜಿ. ಬಾಪ್ದಾದ ಇನಿ ತೂವೊಂದುಲ್ಲೆರ್ ಏಕಾಗ್ರತೆದ ಶಕ್ತಿ ಇತ್ತೆ ಹೆಚ್ಚ ಬೋಡಾಪುಂಡು. ಮಾತ ಜೋಕುಲ್ನ ಒಂಜೇ ದೃಢ ಸಂಕಲ್ಪ ಉಪ್ಪಡ್. ಇತ್ತೆ ತಮ್ಮ ಸಹೋದರ ಸಹೋದರಿಯರ್ನ ದುಃಖದ ಸಂಘಟನೆಲು ಪರಿವರ್ತನೆ ಆದ್ ಬಿಡಡ್. ಹೃದಯರ್ದ್ ದಯೆ ಎಮರ್ಜಿ ಆವಡ್. ಸೈನ್ಸ್ ಶಕ್ತಿ ಏರುಪೇರುನು ಕನವು. ಐರ್ದವರ ಈತ್ ಮಾತ ಬ್ರಾಹ್ಮಣರ್ನ ಶಾಂತಿದ ಶಕ್ತಿ ದಯಾ ಹೃದಯದ ಬ್ರಾಹ್ಮಣನ ಭಾವನೆದ ಮೂಲಕ ಅಂಚನೆ ಸಂಕಲ್ಪದ ಮೂಲಕ ಏರುಪೇರುನು ಪರಿವರ್ತನೆ ಮಲ್ಪೆರೆ ಸಾಧ್ಯ ಇಜ್ಜೆ ಮಲ್ಪೊಡಾಪುಂಡು. ಐರ್ದವರ ಅಪ ಆವಡೆ ಆಪುಂಡು. ಐರ್ದವರ ವಿಶೇಷವಾದ ಈ ಪಾತೆರದ ಮಿತ್ತ್ ಗಮನ ಕೊರ್ಲೆ. ಇತ್ತೆ ನಿಕುಲು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ದ ಜೋಕುಲಾದುಲ್ಲರ್. ಮಾತೆರ್ಲ ನಿಕಲ್ನ ವಂಶಜದ ವಂಶ ಆಜರ್ ಆದುಲ್ಲೆರ್ ಪಂಡ ವಂಶದಕುಲಾದುಲ್ಲೆರ್, ರೆಂಬೆ ಕೊಂಬೆಲಾದುಲ್ಲೆರ್, ಪರಿವಾರದಕುಲಾದುಲ್ಲೆರ್. ನಿಕುಲು ಸಹ ಭಕ್ತೆರ್ನ ಇಷ್ಟ ದೇವ ಆದುಲ್ಲೆರ್. ಅಕುಲು ಲೆತ್ತೊಂದುಲ್ಲೆರ್, ಹೇ ಇಷ್ಟದೇವ, ನಿಕುಲು ಕೇವಲ ಕೇನೊಂದುಲ್ಲರ್, ಅಕಲೆಗ್ ಪ್ರತಿಕ್ರಿಯೆ ಕೊರೊಂದುಜ್ಜರೆ. ಬಾಪ್ದಾದ ಪನ್ಪೆರ್, ಹೇ ಭಕ್ತೆರ್ನ ಇಷ್ಟ ದೇವ, ಇತ್ತೆ ಆ ಬುಲಿಪುನು ಕೇನೊನ್ಲೆ, ಪ್ರತಿಕ್ರಿಯೆ ಕೊರ್ಲೆ. ಕೇವಲ ಕೇನೊನುನತ್ ದಾಯೆ ಪಂಡ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಕೊರ್ಪರ್. ಪರಿವರ್ತನೆದ ವಾಯುಮಂಡಲವನ್ನು ತಯಾರು ಮಲ್ಪುಲೆ. ನಿಕಲ್ನ ಪ್ರತಿಕ್ರಿಯೆ ಅಕ್ಲೆಗ್ ತಿಕ್ಕುಜಿ. ಆಯ್ನೆರ್ದವರ ಅಕುಲು ಸಹ ಜೋಕ್ಲಾಟಿಕೆಡ್ ಬತ್ತು ಬಿಡ್ಪೆರ್, ಬೊಬ್ಬೆ ಪಾಡುವೆರ್. ಐರ್ದ್ ಬೊಕ್ಕ ಕೂಡ ಮನ್ಪಂದೆ ಬುಡ್ಪೆರ್. ಬ್ರಹ್ಮ ಬಾಬನ ಪ್ರತಿಯೊಂಜಿ ಕಾರ್ಯದ ಉತ್ಸಾಹವನ್ನು ತೂವೊಂದುಲ್ಲೆರ್. ವಾ ರೀತಿ ಸುರು ಸುರುಡು ಉಮ್ಮಂಗ ಇತ್ತುಂಡು, ಚಾವಿ ಬೋಡು. ಇತ್ತೆಲ ಸಹ ಬ್ರಹ್ಮ ಬಾಬಾ ಶಿವ ಬಾಬಾಗ್ ಪನ್ಪೆರ್, ಇತ್ತೆ ಇಲ್ಲಲ್ದ ಬಾಕಿಲ್ದ ಚಾವಿನ್ ಕೊರ್ಲೆ. ಆಂಡ ಜೊತೆಟ್ ಪೋಪುನಕುಲು ಸಹ ತಯಾರಾದುಪ್ಪಡತ್ತೆ. ಒರಿಯೇ ಎಂಚಿನ ಮಲ್ಪೆರ್, ಮಾತೆರ್ಲ ಜೊತೆಟ್ ಪೋಡತ್ತೆ ಅತ್ತುಂಡ ಪಿರ ಪಿರ ಪೋಡೆ, ಜೊತೆಟ್ ಪೋಡತ್ತೆ. ಬ್ರಹ್ಮ ಬಾಬಾ ಪನ್ಪೆರ್, ಜೋಕ್ಲೆನ್ ಕೇನ್ಲೆ, ಒಂಜಿ ವೇಳೆ ಚಾವಿನ್ ಕೊರಿಯರ್ಡ ನಿಕುಲು ಎವರ್ ರೆಡಿ ಆದುಲ್ಲರ, ಎವರ್ ರೆಡಿ ಆದುಲ್ಲರ ಅತ್ತು ಎವರ್ ರೆಡಿ ಅತ್ತಂಡ ರೆಡಿ ಆದುಲ್ಲರ. ಕೇವಲ ಸಿದ್ಧ ಅತ್ತು ಸದಾ ಸಿದ್ಧ. ತ್ಯಾಗ ತಪಸ್ಸು ಸೇವೆ ಮೂಜಿ ಪೇಪರ್ಲ ತಯಾರಾದುಂಡೆ. ಬ್ರಹ್ಮ ಬಾಬಾ ತೆಲ್ತೊಂದುಲ್ಲೆರ್. ಪ್ರೀತಿದ ಕಣ್ಣೀರ್ನ್ ಮಸ್ತ್ ಪಾಡುವೆರ್. ಅಂಚನೆ ಬ್ರಹ್ಮ ಬಾಬಾ ಆ ಕಣ್ಣೀರನ್ನು ಮುತ್ತುದ ಸಮಾನ ಹೃದಯನು ಹೃದಯಡ್ ಸಮಾವೇಶನು ಸಹ ಮಲ್ತೊನುವೆರ್. ಆಂಡ ಒಂಜಿ ಸಂಕಲ್ಪ ಅವಶ್ಯವಾದ್ ನಡಪುಂಡು. ಮಾತೆರ್ಲ ಏಪ ಸದಾ ಸಿದ್ಧ ಆದುಪ್ಪೆರ್, ದಿನಾಂಕನು ಕೊರ್ಪೆರ್. ನಿಕುಲಂತೂ ಪನ್ಪರ್ ಎಂಕುಲಂತೂ ಎವರೆಡಿ ಆದುಲ್ಲ.
ಆಂಡ ನಿಕಲ್ನ ಜೊತೆಗಾರರು ಏರುಲ್ಲೆರ್ ಅಕ್ಲೆನ್ಲ ಸಹ ತಯಾರು ಮಲ್ಪುಲೆ. ಅತ್ತಂಡ ಅಕ್ಲೆನ್ ಬುಡ್ದು ನಿಕುಲು ಪಿದರ್ದ್ ಪೋಪರ. ನಿಕುಲು ಪನ್ಪರ್ ಬ್ರಹ್ಮ ಬಾಬಾ ಸಹ ಪಿದರ್ದ್ ಪೋಯೆರ್ ಅತ್ತೆ. ಆಂಡ ಅರೆಗಂತೂ ಈ ರಚನೆನ್ ರಚನೆ ಮಲ್ಪೊಡಾಪುಂಡು. ಮಾತೆರೆನ್ಲ ಜೊತೆಟ್ ಲೆತೊಂದು ಪೋಡತ್ತೆ. ಒರಿಯೇ ಪೋಪೆರೆ. ಐಡ್ದಾವರ ಮಾತೆರ್ಲ ಸದಾ ಸಿದ್ಧ ಆದುಲ್ಲರ ಅತ್ತ್ ಆದ್ ಬುಡ್ಪರ ಪನ್ಲೆ. ಕಡಿಮೆ ಪಂಡ ಕಡಿಮೆ ಒರ್ಂಬ ಲಕ್ಷ ಅಂತೂ ಜೊತೆಟ್ ಬೋಡು. ಇಜ್ಜಿ ಪಂದಿತ್ತುಂಡ ಏರ್ನ ಮಿತ್ತ್ ರಾಜ್ಯ ಮಲ್ಪರು? ತಮ್ಮ ಮಿತ್ತ್ ರಾಜ್ಯ ಮಲ್ಪರ. ಐಡ್ದಾವರ ಬ್ರಹ್ಮ ಬಾಬಾಗ್ ಮಾತ ಜೋಕುಲ್ನ ಪ್ರತಿ ಇಂದುವೆ ಶುಭ ಭಾವನೆಲುಂಡು. ಎವರ್ ರೆಡಿಯಾದ್ ಅಂಚನೆ ಎವರ್ ರೆಡಿಯಾದ್ ಮಲ್ಪುಲೆ. ಇನಿ ವತನೊಡ್ಲ ಸಹ ಮಾತ ವಿಶೇಷ ಆದಿರತ್ನ ಅಂಚನೆ ಸೇವೆದ ಆದಿರತ್ನಲು ಇಮರ್ಜಿ ಆದುಲ್ಲೆರ್. ಅಡ್ವಾನ್ಸ್ ಪಾರ್ಟಿ ಅಕುಲು ಪನ್ಪೆರ್ ಎಂಕುಲಂತೂ ತಯಾರಾದುಲ್ಲ ವಾ ಪಾತೆರಗಾದ್ ತಯಾರಾದುಲ್ಲೆರ್. ಅಕುಲು ಪನ್ಪೆರ್ ಈ ಪ್ರತ್ಯಕ್ಷತೆದ ನಗಾರಿನ್ ಬಾರಿಸರೆ. ಎಂಕುಲು ಮಾತೆರ್ಲ ಪ್ರತ್ಯಕ್ಷ ಆದ್ ಪೊಸ ಸೃಷ್ಟಿದ ರಚನೆದ ನಿಮಿತ್ತ ಆದುಲ್ಲ. ಎಂಕುಲಂತೂ ಆಹ್ವಾನ ಮಲ್ತೊಂದುಲ್ಲ. ಪೊಸ ಸೃಷ್ಟಿದ ರಚನೆ ಮಲ್ಪುನಕುಲು ಬರಡ್. ಇತ್ತೆ ಮಾತ ಕೆಲಸಲ ನಿಕಲ್ನ ಮಿತ್ತುಂಡು. ನಗಾರಿನ್ ಹಾಕಲೆ. ಬತ್ತುದು ಬುಡಿಯೆರ್ ಬತ್ತುದು ಬುಡಿಯೆರ್. ಇಂದು ನಗಾರಿನ್ ಹಾಕುವರು. ನಗಾರಿನ್ ಹಾಕೆರೆ ಬರ್ಪುಂಡೆ ಬಾರಿಸವಡತ್ತೆ. ಈ ಇತ್ತೆ ಬ್ರಹ್ಮ ಬಾಬಾ ಪನ್ಪೆರ್ ದಿನಾಂಕನು ನಿಗದಿ ಮಲ್ಪುಲೆ. ನಿಕುಲು ಸಹ ಪನ್ಪರತ್ತೆ ದಿನಾಂಕದ ಹೊರತು ಕೆಲಸ ಆದುಪ್ಪುಜಿ. ಅಂಚಂದ್ ಇಂದೆತ ದಿನಾಂಕನು ಸಹ ನಿಗದಿ ಮಲ್ಪುಲೆ. ದಿನಾಂಕನು ನಿಗದಿ ಮಲ್ಪೆರೆ ಸಾಧ್ಯನೇ. ಬಾಬಾ ಅಂತೂ ಪನ್ಪೆರ್ ನಿಕುಲು ನಿಗದಿ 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 ಮಲ್ಪುಲೆ. ಬಾಬಾ ಅಂತೂ ಪನ್ಪೆರ್ ಇಂದುವೆ ಇನಿಯೇ ನಿಗದಿ ಮಲ್ಪುಲೆ. ಸಮ್ಮೇಳನದ ದಿನಾಂಕನು ನಿಗದಿ ಮಲ್ಪರು. ಅಂಚನೆ ಇಂದೆತ ಸಮ್ಮೇಳನ ಸಹ ಮಲ್ಪುಲೆ. ವಿದೇಶದಕುಲು ಎಂಚಿನ ಪನ್ಪೆರ್ ದಿನಾಂಕ ನಿಗದಿ ಮಲ್ಪೆರೆ ಇತ್ತೆ ಸಾಧ್ಯನೇ. ದಿನಾಂಕ ಫಿಕ್ಸ್ ಮಲ್ತೊಂದುಲ್ಲರ ಸರಿಯೇ ಇಜ್ಜೆ. ಎಡ್ಡೆ ವಿಷಯ. ದಾದಿ ಜಾನಕಿನ ಜೊತೆ ತೀರ್ಮಾನ ಮಲ್ತದು ಮಲ್ಪುಲೆ. ಎಡ್ಡೆ ವಿಷಯ. ವಿದೇಶ ದೇಶ ವಿದೇಶದ ನಾಲ್ ಕಡೆತ ಬಾಪ್ತಾದನ ಮಸ್ತ್ ಕೈತಲ್ದ ಅತಿ ಪ್ರಿಯ ಅಂಚನೆ ಭಿನ್ನ ಬಾಪ್ತಾದ ತೂವೊಂದುಲ್ಲೆರ್. ಮಾತ ಜೋಕುಲು ಪ್ರೀತಿಡ್ ಮಗ್ನ ಆದ್ ನವನೀನ ಪಂಡ ಲವಲೀನ ಸ್ವರೂಪೊಡು ಕುಲ್ದೆರ್ ಕೇನೊಂದುಲ್ಲೆರ್. ಅಂಚನೆ ಮಿಲನದ ಉಯ್ಯಾಲೆಡ್ ತೂಂಕೊಂದುಲ್ಲೆರ್. ದೂರ ಇಜ್ಜಿ. ಆಂಡ ಕಣ್ಣುದ ಎದುರುಡ್ಲ ಅತ್ತ್ ಆಂಡ ಸಮಾವೇಶ ಆದುಲ್ಲೆರ್. ಇಂಚಿನ ಎದುರುದ ಮಿಲನದ ಆಚರಣೆ ಮಲ್ಪುನಂಚಿನ ಅಂಚನೆ ಅವ್ಯಕ್ತ ರೂಪೊಡು ಲವಲೀನ ಜೋಕ್ಲೆಗ್ ಸದಾ ಬಾಬನ ಸಮಾನ ತ್ಯಾಗ ತಪಸ್ಸು ಅಂಚನೆ ಸೇವೆದ ಪುರಾವೆನ್ ತೊಜಿಪಾವುನಂಚಿನ ಸುಪುತ್ರ ಜೋಕ್ಲೆಗ್ ಸದಾ ಏಕಾಗ್ರತೆ ಶಕ್ತಿದ ಮೂಲಕ ವಿಶ್ವದ ಪರಿವರ್ತನೆ ಮಲ್ಪುನಂಚಿನ ವಿಶ್ವ ಪರಿವರ್ತಕ ಜೋಕುಲೆಗ್ ಸದಾ ತ ಬಾಬನ ಸಮಾನ ತೀವ್ರ ಪುರುಷಾರ್ಥದ ಮೂಲಕ ರಾಪುನಂಚಿನ ಡಬಲ್ ಲೈಟ್ ಜೋಕುಲೆಗ್ ಮಸ್ತ್ ಮಸ್ತ್ ನೆನಪು ಪ್ರೀತಿ ಅಂಚನೆ ನಮಸ್ತೆ. ರಾಜಸ್ಥಾನದ ಸೇವಾಧಾರಿ ಮಸ್ತ್ ಎಡ್ಡೆ ಸೇವೆದ ಚಾನ್ಸ್ ರಾಜಸ್ಥಾನದಕ್ಲೆಗ್ ತಿಕ್ಕುದುಂಡು. ರಾಜಸ್ಥಾನದ ಎಂಚ ಪುದರ್ ರಾಜಸ್ಥಾನ ಪಂದುಂಡು ಐಡ್ದಾವರ ರಾಜಸ್ಥಾನೊರ್ದು ರಾಜ ಕ್ವಾಲಿಟಿದಕುಲು ಬರ್ಪೆರ್. ಪ್ರಜೆಯತ್ ರಾಜ ಮನೆತನದ ರಾಜೆರೆನ್ ಪಿದಯಿ ಕನ್ಲೆ. ಎಂಚ ಪುದರ್ ರಾಜಸ್ಥಾನ ಪಂಡ್ದುಂಡು ಅಂಚಿನಕ್ಲೆನೆ ಪಿದಯಿ ಕನ್ಲೆ. ಎಂಚಿನ ಪುದರ್ ಅಂಚಿನ ಕ್ವಾಲಿಟಿದಕುಲು ನಲ್ಲ ಏರಾಂಡಲ ಅಡಕವಾದುಪ್ಪುನ ರಾಜೆರ್ ಉಲ್ಲೆರೆ.
ಅತ್ತ್ ನಲ್ಲ ಸಹ ಮೋಡದ ಪಿರವುಡುಲ್ಲೆರೆ? ಎಂಚ ವ್ಯಾಪಾರಿಲು ಉಪ್ಪುವೆರ್ ಅಕಲ್ನ ಸೇವೆದ ಮಿತ್ತ್ ವಿಶೇಷ ಗಮನ ಕೊರ್ಲೆ. ಈ ಮಂತ್ರಿಲು ಅಂಚನೆ ಸೆಕ್ರೆಟರಿಲಂತೂ ಬದಲಾವೊಂದು ಉಪ್ಪುವೆರ್ ಆಂಡ ವ್ಯಾಪಾರಿಲು ಬಾಬಾನೊಟ್ಟಿಗೂ ಸಹ ವ್ಯಾಪಾರವನ್ನು ಮಲ್ಪುನೆಟ್ ದುಂಬು ಪೋವೊಂದುಪ್ಪುವೆರ್. ಬೊಕ್ಕ ವ್ಯಾಪಾರಸ್ಥೆರ್ನ ಸೇವೆ ಮಲ್ಪುನೆರ್ದಾವರ ಅಕಲ್ನ ಪರಿವಾರದ ಮಾತೆಯರು ಸಹಜವಾದ್ ಬತ್ತು ಬುಡೊಲಿ. ಮಾತೆರ್ನೊಟ್ಟಿಗೆ ನಡಪೆರೆ ಸಾಧ್ಯ ಇಜ್ಜಾಂಡ ಒಂಜಿ ವೇಳೆ ಇಲ್ಲಲ್ದ ಸ್ತಂಭ ಬತ್ತು ಬುಡ್ಪುಂಡು ಪಂಡ ಪರಿವಾರದ ಸ್ವತವಾದೇ ನಿಧಾನವಾದ್ ವೃದ್ಧಿ ಆವೊಂದು ಪೋಪುಂಡು. ಆಯ್ನೆರ್ದಾವರ ರಾಜಸ್ಥಾನದಕ್ಲೆಗ್ ರಾಜ ಕ್ವಾಲಿಟಿದಕ್ಲೆನ್ ಕನವೊಡು. ಅಂಚಿನಕುಲು ಏರ್ಲ ಇಜ್ಜಿ ಪಂದ್ ಪನೊರ್ಚಿ. ಒಂತೆ ನಾಡೊಡಾಪುಂಡು. ಆಂಡ ಉಲ್ಲೆರ್ ಒಂತೆ ಅಕ್ಲೆಗಾದ್ ಸಮಯ ಕೊರೊಡಾಪುಂಡು ವ್ಯಸ್ತ ಆದುಲ್ಲೆರ್ ಅತ್ತೆ. ಏರಾಂಡಲ ಇಂಚಿನ ವಿಧಿನ್ ಮಲ್ಪೊಡಾಪುಂಡು. ಒವ್ದು ಅಕುಲು ಕೈತಲ್ ಬರೊಡು. ಬಾಕಿ ಎಡ್ಡೆ ಆದುಲ್ಲೆರ್ ಸೇವೆದ ಚಾನ್ಸ್ ದೆತೊಂದೆರ್. ಪ್ರತಿಯೊಂಜಿ ಜೀವನದಕುಲು ದೆತೊನುವೆರ್. ಇಂದು ಕೈತಲ್ ಬರ್ಪುನ ಅಂಚನೆ ಆಶೀರ್ವಾದನ್ ಪಡೆಪುನಂಚಿನ ಸಾಧನ ಆದುಂಡು. ನಿಕ್ಲೆನ್ ಮಾತೆರ್ಲ ತೂವಡ್ ಅತ್ತಂಡ ತೂವಂದೆ ಉಪ್ಪಡ್ ತೆರಿಯಡ್ ಅತ್ತಂಡ ತೆರಿಯಂದೆ ಉಪ್ಪಡ್ ಆಂಡ ಏತ್ ಎಡ್ಡೆ ಸೇವೆ ಮಲ್ಪರ್ ಇಂದೆರ್ದ್ ಸ್ವತವಾದೇ ಆಶೀರ್ವಾದಲು ತಿಕ್ಕುಂಡು. ಅಂಚನೆ ಆಶೀರ್ವಾದಲು ಮಸ್ತ್ ಬೇಗ ಮುಟ್ಟುಂಡು. ಹೃದಯದ ಆಶೀರ್ವಾದ ಆದುಂಡತ್ತೆ. ಐರ್ದಾವರ ಹೃದಯಗ್ ಬೇಗ ಮುಟ್ಟುಂಡು. ಬಾಪ್ದಾದ ಪನ್ಪೆರ್ ಮಾತೆರ್ದಲ ಸಹಜ ಪುರುಷಾರ್ಥವಾದುಂಡು ಆಶೀರ್ವಾದನು ಕೊರ್ಲೆ ಅಂಚನೆ ಆಶೀರ್ವಾದನು ಪಡೆಯೊನ್ಲೆ. ಆಶೀರ್ವಾದೊರ್ದು ಮಾತ ಖಾತೆ ಜಿಂಜಿದ್ ಪೋಪುಂಡು. ಪಂಡ ಸಂಪನ್ನ ಖಾತೆಡ್ ಮಾಯೆ ಮಸ್ತ್ ಮಾಯೆ ಸ್ವತಃ ಡಿಸ್ಟರ್ಬ್ ಮಲ್ಪುಜಿ. ಜಮದ ಬಲ ತಿಕ್ಕುಂಡು. ಸಂತುಷ್ಟ ಆದುಪ್ಪರ್ ಅಂಚನೆ ಮಾತೆರ್ನಲ ಸಂತುಷ್ಟ ಆದ್ ಮಲ್ತುದು ಪ್ರತಿಯೊರಿಯನ ಸ್ವಭಾವದ ರಹಸ್ಯನು ತೆರಿಯೊಂದು ಸಂತುಷ್ಟ ಆದ್ ಮಲ್ಪುಲೆ. ಮೊಕುಲಂತೂ ಕೋಪ ಮಲ್ತೊನುವೆರ್ ಪಂದ್ ಪನೊರ್ಚಿ. ನಿಕುಲು ಸ್ವಯಂ ರಹಸ್ಯನು ತೆರಿಯೊಂದು ಬುಡ್ಲೆ. ಅಕಲ್ನ ನಾಡಿನ ತೆರಿಯೊಂದು ಬುಡ್ಲೆ. ಐರ್ದ್ ಬೊಕ್ಕ ಆಶೀರ್ವಾದದ ಮರ್ದನು ಕೊರ್ಲೆ. ಅಪಗ ಸಹಜವಾದ್ ಬುಡ್ಪುಂಡು. ಸರಿಯೇ? ರಾಜಸ್ಥಾನದಕುಲು ರಾಜಸ್ಥಾನದ ಶಿಕ್ಷಕಿಯರು ಉಂತುದು ಉಂತುಲೆ. ಸೇವೆದ ಶುಭಾಶಯಲು. ಸಹಜ ಪುರುಷಾರ್ಥ ಮಲ್ಪುಲೆ. ಆಶೀರ್ವಾದನು ಕೊರೊಂದು ಪೋಲೆ. ದೆತೊಂದು ಸಂಕಲ್ಪನು ಪಡೆ ಮಲ್ಪೊಡ್ಚಿ. ಕೊರೊಂದು ಪೋಯರ್ಡ ತಿಕ್ಕೊಂದು ಪೋಪುಂಡು. ಕೊರ್ಪುನನೇ ದೆತೊನ್ನಾದುಂಡು. ಸರಿಯೇ? ಈ ರೀತಿ ಆದುಂಡತ್ತೆ. ದಾತನ ಜೋಕುಲಾದುಲ್ಲರತ್ತೆ. ಏರಾಂಡಲ ಕೊರಿಯೆರ್ಡ ಕೊರ್ಪೆರತ್. ದಾತ ಆದ್ ಕೊರೊಂದು ಪೋಯರ್ಡ ಸ್ವತವಾದೇ ತಿಕ್ಕುಂಡು. ಎಡ್ಡೆ ವಿಷಯ. ಏರ್ ಈ ಸಂಕಲ್ಪೊಡು ಸುರುತ ಬಾರಿ ಬೈದರ್ ಅಕುಲು ಕೈದೆರ್ಪುಲೆ. ಅರ್ಧ ಪೊಸಬೆರ್ ಬೈದೆರ್ ಅರ್ಧ ಸುರುತಕುಲು ಬೈದೆರ್. ಎಡ್ಡೆ ವಿಷಯ. ಪಿರವುದಕುಲು ಕೋಣೆಡ್ ಕುಲ್ಲೊಂದು ಸಹ ಮಾತೆರ್ಲ ಸಹಜ ಯೋಗಿ ಆದುಲ್ಲರ. ಸಹಜ ಯೋಗಿ ಆದು ಇತ್ತರ್ಡ ಒಂಜಿ ಕೈನ್ ದೆರ್ಪುಲೆ. ಎಡ್ಡೆ ವಿಷಯ. ಬೀಳ್ಕೊಡುಗೆದ ಸಮಯ ಬಾಪ್ದಾದಗ್ ರಥಯಾತ್ರೆದ ಸಮಾಚಾರವನ್ನು ತೆರಿಪಾಯೆರ್. ನಾಲ್ ಕಡೆತ ಯಾತ್ರೆದ ಸಮಾಚಾರ ಸಮಯ ಪ್ರತಿ ಸಮಯ ಬಾಪ್ದಾದನ ಕೈತಲ್ ಬರೊಂದುಪ್ಪುಂಡು. ಎಡ್ಡೆ ವಿಷಯ. ಮಾತೆರ್ಲ ಉಮ್ಮಂಗ ಉತ್ಸಾಹದ ಸೇವೆದ ಪಾತ್ರವನ್ನು ಅಭಿನಯ ಮಲ್ತೊಂದುಲ್ಲೆರ್. ಭಕ್ತರಿಗೆ ಆಶೀರ್ವಾದಲು ತಿಕ್ಕುಂಡು. ಅಂಚನೆ ವಾ ಭಕ್ತೆರ್ನ ಭಕ್ತಿ ಪೂ ಪೂರ್ತಿ ಆಂಡ್ ಅಕ್ಲೆಗ್ ಬಾಬನ ಪರಿಚಯ ತಿಕ್ಕುದು ಬುಡ್ಪುಂಡು. ಅಂಚನೆ ಪರಿಚಯ ತಿಕ್ಕುಂಡು ಏರ್ ಜೋಕುಲಾದುಪ್ಪೆರೋ ಅಕುಲು ಸಹ ತೋಜೊಂದುಪ್ಪೆರ್. ಒರಿನವು ಸೇವೆ ಎಡ್ಡೆ ನಡಪುಂಡು. ಅಂಚನೆ ಎಂಚಿನ ಮಾತ ಸಾಧನ ತಯಾರಾದುಂಡು ಆ ಸಾಧನ ಎಡ್ಡೆ ಆದ್ ಮಾತೆರೆಗ್ಲ ಆಕರ್ಷಣೆ ಮಲ್ತೊಂದುಂಡು. ಇತ್ತೆ ಫಲಿತಾಂಶಡ್ ಏರ್ ಏರ್ ವಾ ಕೆಟಗರಿದಕುಲು ಬರ್ಪೆರ್ ಅಕುಲು ಅವು ತೆರಿದು ಬುಡ್ಪುಂಡು. ಆಂಡ ಭಕ್ತರೆಗ್ಲ ಸಹ ನಿಕಲ್ನ ಮಾತೆರ್ನಲ ದೃಷ್ಟಿ ತಿಕ್ಕುದುಂಡು, ಪರಿಚಯ ತಿಕ್ಕುದುಂಡು. ಇಂದು ಸಹ ಎಡ್ಡೆ ಸಾಧನವಾದುಂಡು. ಇತ್ತೆ ದುಂಬು ಪೋವೊಂದು ಇಂದೆತ ಸೇವೆನ್ ಮಲ್ಪುಲೆ. ದುಂಬು ಪೋವೊಂದುಪ್ಪುಂಡು. ಏರ್ ಮಾತ ರಥಯಾತ್ರೆಡ್ ಸೇವೆ ಮಲ್ತೊಂದುಲ್ಲೆರ್, ಅವಿಶ್ರಾಂತ ಆದ್ ಸೇವೆ ಮಲ್ತೊಂದುಲ್ಲೆರ್ ಅಕುಲು ಮಾತೆರೆಗ್ಲ ನೆನಪು ಪ್ರೀತಿ ಬಾಪ್ತಾದ ಮಾತೆರೆನ್ಲ ತೂವೊಂದುಪ್ಪೆರ್. ಅಂಚನೆ ಸಫಲತೆ ಅಂತೂ ಜನ್ಮಸಿದ್ಧ ಅಧಿಕಾರವಾದುಪ್ಪುಂಡು. ಎಡ್ಡೆ ವಿಷಯ. ಮರಿಶ್ ಮರಿಷಸ್ಡ್ ಎಂಕಲ್ನ ಈಶ್ವರೀಯ ವಿಶ್ವವಿದ್ಯಾಲಯಗ್ ನ್ಯಾಷನಲ್ ಯೂನಿಟ್ ಅವಾರ್ಡ್ ಪ್ರಧಾನಮಂತ್ರಿದ ಮೂಲಕ ತಿಕ್ಕುದುಂಡು. ಮರಿಷಿಯಸ್ಡ್ ವಿ I P ನ ಕನೆಕ್ಷನ್ ಎಡ್ಡೆ ಆದುಂಡು. ಅಂಚನೆ ಪ್ರಭಾವ ಸಹ ಎಡ್ಡೆ ಆದುಂಡು. ಐನೆರ್ದಾವರ ಗುಪ್ತ ಸೇವೆದ ಫಲ ತಿಕ್ಕುಂಡು. ಐನೆರ್ದಾವರ ಮಾತೆರೆಗ್ಲ ವಿಶೇಷ ಶುಭಾಶಯಲು. ಎಡ್ಡೆ ವಿಷಯ. ಓಂ ಶಾಂತಿ. ವರದಾನ ಶ್ವಾಸ ಶ್ವಾಸೊಡ್ಲ ನೆನಪು ಬೊಕ್ಕ ಸೇವೆದ ಬ್ಯಾಲೆನ್ಸ್ ಮೂಲಕ ಬ್ಲೆಸ್ಸಿಂಗ್ ಪ್ರಾಪ್ತಿ ಮಲ್ತೊನ್ನಂಚಿನ ಸದಾ ಪ್ರಸನ್ನ ಚಿತ್ತ ಭವ. ಎಂಚ ನೆನಪುದ ಸಂಬಂಧ ಸದಾ ಜೋಡಿಸರೆ ಗಮನ ದೀಪರ್ ಅವೇ ರೀತಿ ಸೇವೆಡ್ಲ ಸದಾ ಸಂಬಂಧ ಜೋಡಿಸವೊಡು. ಶ್ವಾಸ ಶ್ವಾಸೊಡ್ಲ ನೆನಪು ಬೊಕ್ಕ ಶ್ವಾಸ ಶ್ವಾಸೊಡು ಸೇವೆ ಇಂದೆಕ್ ಪನೊಡಾಪುಂಡು ಬ್ಯಾಲೆನ್ಸ್. ಈ ಬ್ಯಾಲೆನ್ಸ್ ರ್ದ್ ಸದಾ ಬ್ಲೆಸ್ಸಿಂಗ್ ದ ಅನುಭವ ಮಲ್ಪರು ಬೊಕ್ಕ ಆಶೀರ್ವಾದೊರ್ದು ಪಾಲನೆ ಪಡೆಯೊಂದುಲ್ಲ ಪಂದ್ ಹೃದಯರ್ದ್ ಬರ್ಪುಂಡು. ಪರಿಶ್ರಮರ್ದು ಲಡಾಯಿರ್ದ್ ಬುಡ್ಪಾವೊನುವರ್. ಎಂಚಿನ ದಾಯೆಗ್ ಎಂಚ ಈ ಪ್ರಶ್ನೆರ್ದ್ ಮುಕ್ತ ಆದ್ ಸದಾ ಪ್ರಸನ್ನ ಚಿತ್ತ ಆದುಪ್ಪರ್. ಐರ್ದ್ ಬೊಕ್ಕ ಸಫಲತಾ ಜನ್ಮಸಿದ್ಧ ಅಧಿಕಾರದ ರೂಪೊಡು ಅನುಭವ ಆಪುಂಡು. ಸ್ಲೋಗನ್ ಬಾಬರ್ದ್ ಬಹುಮಾನ ಪಡೆಯೊಡುಂದಿತ್ತುಂಡ ಸ್ವಯಂರ್ದ್ ಬೊಕ್ಕ ಜೊತೆಗಾರೆರ್ದ್ ನಿರ್ವಿಘ್ನ ಆಪುನ ಸರ್ಟಿಫಿಕೇಟ್ ಜೊತೆಟ್ ಉಪ್ಪೊಡು. ಅಚ್ಚ, ಓಂ ಶಾಂತಿ.